ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನನ್ನ ಸಮಸ್ತ ARADYAM channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಶೇಷವಾದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ವಿಶೇಷವಾದ ಕಾರ್ಯಕ್ರಮ ಅಂತಂದ್ರೆ ನಾನು ಮೊದಲೇ ಏನು ಪ್ರೇಯರ್ನ ಸ್ಟಾರ್ಟ್ ಮಾಡಿದಾಗೇನೆ ಶನೇಶ್ವರನ ಬಗ್ಗೆ ನಾನು ನೆನೆಸ್ಕೊಂಡೆ. ಹಾಗಾಗಿ ಇವತ್ತಿನ ದಿವಸ ನಾವು ಮಾತಾಡ್ತಾ ಇರೋದು ಶನಿಯ ನೇರ ಸಂಚಾರದ ಬಗ್ಗೆ, ಅದರಿಂದ ದ್ವಾದಶ ರಾಶಿಗಳ ಮೇಲೆ ಏನೆಲ್ಲ ಪರಿಣಾಮಗಳು ಬೀಳುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ಯಾವ ದಿನಾಂಕದಲ್ಲಿ ಶನಿ ನೇರ ಸಂಚಾರಕ್ಕೆ ಬರ್ತಾ ಇದೆ, ಇವಾಗ ಇರುವಂಥ ಸ್ಥಾನ ಯಾವುದು, ಅದರಿಂದ ಏನೇನೆಲ್ಲ ಫಲಗಳಾಗತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಶನಿಗ್ರಹವು ಮೀನರಾಶಿಗೆ ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚ್ ತಿಂಗಳ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಮೀನರಾಶಿಗೆ ಪ್ರವೇಶ ಮಾಡಿದೆ. ಹಾಗೆ ಅದು ಎಲ್ಲಿವರೆಗೂ ಇರುತ್ತೆ ಅಂದ್ರೆ ಶನಿಗ್ರಹದ ಸಂಚಾರ ನಿಮ್ಗೆ ಗೊತ್ತಿರೋಂಗೆ ಎರಡೂವರೆ ವರ್ಷಗಳ ಕಾಲ ಮೀನರಾಶಿನಲ್ಲೇ ಉಳಿಯುತ್ತೆ. ಅಂದ್ರೆ ಅದು ದಿನಾಂಕ ಮೂರು ಜೂನ್ ಎರಡ್ ಸಾವಿರದ ಇಪ್ಪತ್ತೇಳರ ತನಕ ಮೀನರಾಶಿನಲ್ಲೇ ಉಳಿಯುತ್ತೆ. ಆದ್ರೆ ಇದ್ರ ಮಧ್ಯದಲ್ಲಿ ತನ್ನ ಚ ಚಲನೆಯನ್ನ ಸ್ವಲ್ಪ ಸ್ಲೋ ಮಾಡ್ಕೊಳ್ಳುತ್ತೆ, ಅಂದ್ರೆ ಹಿಮ್ಮುಖ ಸಂಚಾರವಾಗಿ ನಡೆಯುತ್ತೆ. ಅದು ಯಾವ ಸಮಯದಿಂದ ಯಾವ ಸಮಯಕ್ಕೆ ಅಂತ ನೋಡಿದಾಗ ಜುಲೈ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ನವೆಂಬರ್ ಒಂಬತ್ತನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಹಿಮ್ಮುಖ ಸಂಚಾರವಾಗಿ ನಡೀತಿರುತ್ತೆ. ಸೊ ನವೆಂಬರ್ ಒಂಬತ್ತನೇ ತಾರೀಕು ಹಿಮ್ಮುಖ ಸಂಚಾರದಿಂದ ನೇರ ಸಂಚಲನ ಶುರು ಮಾಡಿ ಇದೇ ತಿಂಗಳ ಅಂದ್ರೆ ನವೆಂಬರ್ ಇಪ್ಪತ್ತೆಂಟನೇ ತಾರೀಕಿಗೆ ಕಂಪ್ಲೀಟ್ ಆಗಿ ಅದು ನೇರ ಸಂಚಲನ ಶುರು ಮಾಡುತ್ತೆ. ಇದರಿಂದ ಏನಾಗುತ್ತೆ ಅಂತಂದ್ರೆ ದ್ವಾದಶ ರಾಶಿಗಳ ಮೇಲೆ ಒಂದು ಉತ್ತಮವಾದ ಒಂದು ಪರಿಣಾಮಗಳನ್ನ ಬೀರುತ್ತೆ, ಅಂದ್ರೆ ಪ್ರಮುಖವಾದ ಪ ಪರಿಣಾಮನ ಬೀರುತ್ತೆ. ಅಂದ್ರೆ ಕೆಲವು ರಾಶಿಗಳಿಗೆ ತುಂಬಾ ಒಳಿತಾಗುತ್ತೆ, ಕೆಲವು ರಾಶಿಗಳಿಗೆ ಸ್ವಲ್ಪ ತೊಡಕಾಗುವಂತ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕೆ ತಕ್ಕ ಪರಿಹಾರಗಳನ್ನು ಕೂಡ ನೀವು ಮಾಡ್ಕೊಬಹುದು. ಸೊ ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇದರಿಂದ ಏನೆಲ್ಲ ಪರಿಣಾಮಗಳು ಬೀಳ್ತಾ ಇದೆ ಅನ್ನೋದನ್ನ ನೋಡೋಣ. ಶನಿಯ ನೇರ ಸಂಚಾರದಿಂದ ಮೇಷರಾಶಿಯವರ ಮೇಲೆ ಏನೆಲ್ಲ ಪ್ರಭಾವಗಳು ಬೀರ್ತಿದೆ ಅಂತ ನೋಡೋದಾದ್ರೆ ನೋಡಿ, ಇಷ್ಟು ದಿವಸಗಳ ಕಾಲ ಅಂದ್ರೆ ಇವಾಗಲೇ ಮೇಷರಾಶಿಯವರಿಗೆ ತುಂಬಾ ಏನು ಭಯ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ. ಏನು ಸಾಡೆ ಸಾತಿ ಶುರು ಆಗ್ಬಿಟ್ಟಿದೆ, ಇನ್ನ ಏಳುವರೆ ವರ್ಷಗಳ ಕಾಲ ನಮ್ಗೆ ಕಷ್ಟ ತಪ್ಪಿದ್ದಲ್ಲ, ನಮ್ ಜೀವನ ಮುಗೀತಷ್ಟೇ ಅನ್ನೋ ಆಲೋಚನೆನಲ್ಲಿ ಇರ್ತೀರಾ. ಖಂಡಿತವಾಗ್ಲೂ ಆ ರೀತಿ ಯಾವುದೇ ಯೋಚನೆ ಮಾಡಕ್ ಹೋಗ್ಬೇಡಿ. ಶನಿ ಕರ್ಮ ಫಲದಾತ ಹೌದು, ಆದ್ರೆ ಅವನು ಎಲ್ಲ ಒಳ್ಳೆ ಫಲಗಳನ್ನೇ ಕೊಡ್ತಾನೆ, ಕೆಟ್ಟ ಫಲಗಳನ್ನ ಕೊಡೋದಿಲ್ಲ. ಆದ್ರೆ ನೀವು ತುಂಬಾ ಒಂದು ನಿಯತ್ತಿಂದ ಕೆಲಸ ಮಾಡೋದಾಗಿರ್ಬೋದು, ಬಡವ್ರ ಬಗ್ಗರಿಗೆ ಪ್ರೀತಿ ವಿಶ್ವಾಸದಿಂದ ಮಾತಾಡೋದಾಗಿರ್ಬೋದು, ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಖಂಡಿತವಾಗ್ಲೂ ನಿಮ್ಗೆ ಅದರಿಂದ ಒಂದು ಒಳ್ಳೆ ಫಲಗಳೇ ಖಂಡಿತವಾಗ್ಲೂ ಸಿಗತ್ತೆ. ಹಾಗೆ ನಿಮ್ಮ ದ್ವಾದಶ ರಾಶಿ ಅಂದ್ರೆ ಸಾರಿ ನಿಮ್ಮ ಒಂದು ಪರ್ಸನಲ್ ಹಾರೋಸ್ಕೋಪ್ ಅಲ್ಲಿ ಶನಿ ಯಾವ ಸ್ಥಾನದಲ್ಲಿ ಕೂತಿದ್ದಾನೆ ಮತ್ತೆ ನಿಮಗೆ ನಡೀತಿರೋಂಥ ದಶಾಭುಕ್ತಿ ಯಾವ್ದು ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಹಾಗೆ ಮೇಷರಾಶಿಯವರಿಗೆ ಶನಿಯ ಒಂದು ಪ್ರಭಾವ ಹೇಗಿರುತ್ತೆ ಅಂತ ನೋಡೋದಾದ್ರೆ ನೋಡಿ, ಹನ್ನೆರಡನೇ ಮನೆಯಲ್ಲಿ ಇವಾಗ ಶನಿಯ ನೇರ ಸಂಚಾರ, ಇಷ್ಟು ದಿವಸ ಅದು ಹಿಮ್ಮುಖ ಸಂಚಾರ ಇದ್ದಿದ್ರಿಂದ ಹನ್ನೊಂದನೇ ಮನೆನ ಸೂಚಿಸ್ತಾ ಇತ್ತು. ಸೊ ಹನ್ನೊಂದನೇ ಮನೇಲಿದ್ದಾಗ ನಿಮ್ಗೆಲ್ಲ ಏನಾಗ್ತಿತ್ತು ಅಂದ್ರೆ ಒಳ್ಳೊಳ್ಳೆ ಅವಕಾಶಗಳು ಹುಡ್ಕೊಂಡು ಬರೋದಾಗಿರ್ಬೋದು, ಅಥವಾ ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗುವಂಥದ್ದಾಗಿರ್ಬೋದು, ಈ ರೀತಿ ಎಲ್ಲ ಒಂದು ಒಳ್ಳೆ ಗುಡ್ ಥಿಂಗ್ಸೇ ಆಗ್ತಾ ಇತ್ತು. ಹನ್ನೆರಡನೇ ಮನೆಗೆ ಬಂದಾಗ ನೆಗೆಟಿವ್ ಆಗುತ್ತಾ ಅಂದ್ರೆ ಹೌದು, ಕೆಲವು ಸ್ವಲ್ಪ ಪ್ರಮಾಣದಲ್ಲಿ ನೆಗೆಟಿವ್ ಕೂಡ ಆಗುತ್ತೆ, ಕೆಲವೊಂದು ಪಾಸಿಟಿವ್ ಕೂಡ ಆಗುತ್ತೆ. ನೆಗೆಟಿವ್ ಏನಾಗುತ್ತೆ ಅಂತಂದ್ರೆ ಖರ್ಚು ಜಾಸ್ತಿ ಆಗುವಂಥದ್ದು. ನೀವು ಎಷ್ಟೇ ಸಂಪಾದನೆ ಮಾಡ್ತಾ ಇದ್ರು ಕೂಡ ಖರ್ಚು ನಿಮ್ಗೋಸ್ಕರ ರೆಡಿಯಾಗಿರುತ್ತೆ ಅಂತಾನೆ ಹೇಳ್ಬೋದು. ಅನಿರೀಕ್ಷಿತವಾದ ಕೆಲವು ಖರ್ಚುಗಳು ಬರುವಂಥದ್ದು, ಅಥವಾ ನೀವೇ ನಿಮ್ಗೆ ಗೊತ್ತಿಲ್ದಿರ ಏನೋ ಒಂದು ವಸ್ತು ತಗೊಳಕ್ಕೆ ಅಂತ ಕೈ ಹಾಕ್ಬಿಡುವಂಥದ್ದು, ನಿಮ್ಗೆ ಅದು ಅರಿವೇ ಇರೋದಿಲ್ಲ, ತಗೋಬೇಕಾ ಬೇಡವಾ ಅನ್ನೋ ಆಲೋಚನೆ ಮಾಡ್ದಿರಾ ಏನೋ ತಗೊಬೇಕು ಅಂತ ಹೋಗಿ ನೀವು ನೀವು ಅನ್ಕೊಂಡ್ರೆ ಬಜೆಟೇ ಬೇರೆ ಆಗಿರುತ್ತೆ, ನೀವು ಎಕ್ಸ್ಪೆನ್ಸ್ ಮಾಡೋದೇ ಜಾಸ್ತಿ ಆಗ್ಬಿಟ್ಟಿರುತ್ತೆ. ಈ ರೀತಿ ಆಗೋ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಏನೇ ಒಂದು ಪ್ರಮುಖವಾದ ಕೆಲಸಗಳನ್ನ ಮಾಡ್ತಿದ್ದೀರಾ ಅಂತಂದ್ರೆ ಯೋಚನೆ ಮಾಡಿ ನಿರ್ಧಾರ ತಗೊಬೇಕು. ಮುಖ್ಯವಾಗಿ ನಿಮ್ಮ ಮನೇಲಿ ಯಾರಾದ್ರೂ ಹಿರಿಯರಿದ್ರೆ ಅಥವಾ ಯಾವ್ದಾದ್ರು ನೀವೇನ್ ಕೆಲಸ ಮಾಡ್ತಾ ಇದ್ದೀರಾ ಅಥವಾ ಏನ್ ವ್ಯಾಪಾರ ಮಾಡ್ತಾ ಇದ್ದೀರಾ ಅದು ಅನುಭವ ಇರೋರ್ ಜೊತೆಯಲ್ಲಿ ಕುತ್ಕೊಂಡು ಮಾತಾಡಿ ಡಿಸಿಷನ್ ತಗೊಳ್ಳೋದ್ರಿಂದ ನಿಮ್ಗೆ ಆಗೋ ನೆಗೆಟಿವಿಟಿನ ಖಂಡಿತವಾಗ್ಲೂ ಈ ಮುಖಾಂತರ ತಪ್ಪಿಸ್ಕೊಬೋದು. ಹಾಗೆ ಈ ಈ ಸಮಯದಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮ್ಮ ಕೆಲಸದಲ್ಲಿ ಕೆಲವು ಸಲ ಸವಾಲುಗಳು ಎದುರಾಗೋ ಸಾಧ್ಯತೆ ಇರುತ್ತೆ. ಅಂದ್ರೆ ಜಾಸ್ತಿ ನಿಮಗೆ ಪ್ರೆಷರ್ ಜಾಸ್ತಿ ಆಗುವಂಥದ್ದು ಅಥವಾ ಕೆಲಸಗಳು ಡಿಲೇ ಆಗುವಂಥದ್ದು ಈ ರೀತಿ ಆಗೋ ಚಾನ್ಸಸ್ ಇರುತ್ತೆ. ಆದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ಎಫರ್ಟ್ ಜಾಸ್ತಿ ಹಾಕ್ಬೇಕು. ಅದರಿಂದ ಏನಾಗುತ್ತೆ, ನಿಮ್ಗೆ ಇಷ್ಟು ದಿವಸಗಳ ಕಾಲ ಹೇಗಿತ್ತು ಅಂದ್ರೆ ನೀವು ಜಾಸ್ತಿ ಎಫರ್ಟ್ ಹಾಕೋದೇನು ಅವಶ್ಯಕತೆ ಇರ್ಲಿಲ್ಲ. ನೀವು ಅನ್ಕೊಂಡಿದ್ದ ಕೆಲಸಗಳನ್ನ ಸ್ವಲ್ಪ ಬೇಗ ಬೇಗನೆ ಮಾಡ್ಕೊಂಡು ಹೋಗ್ತಿದ್ರಿ. ಇವಾಗ ಆ ರೀತಿ ಆಗೋದಿಲ್ಲ. ನೀವು ಇವತ್ತು ಕೆಲಸ ಆಗ್ಬೇಕು ಅಂತಂದ್ರೆ ಅದಿನ್ನೂ ಸ್ವಲ್ಪ ಮುಂದಕ್ಕೆ ಹೋಗ್ಬೋದು, ಅಥವಾ ನೀವು ಜಾಸ್ತಿ ಪ್ರೆಷರ್ ಹಾಕ್ಬೇಕಾಗುತ್ತೆ ಆ ಕೆಲಸಕ್ಕೆ, ಅಥವಾ ಯಾರಾದ್ರೂ ಮುಖ್ಯವಾದ ವ್ಯಕ್ತಿಗಳನ್ನ ಭೇಟಿ ಮಾಡಿದ್ರೇನೆ ಆ ಕೆಲಸ ಆಗೋದು, ಈ ರೀತಿ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಈ ತರದೊಂದು ಕಠಿಣ ಪರಿಶ್ರಮ ಮಾಡ್ಬೇಕಾಗಿ ಬರುತ್ತೆ. ಹಾಗೆ ಏನು ಅಂತಂದ್ರೆ ಶನಿ ಮಹಾತ್ಮನ ಒಂದು ಇದು ಏನು ಅಂದ್ರೆ ಸ್ಟ್ರಿಕ್ಟ್ ಆಫೀಸರ್ ತರ ಅವರು. ನೀವು ಕೆಲಸನ ಜಾಸ್ತಿ ಮಾಡ್ಬೇಕಾಗಿ ಬರುತ್ತೆ, ಸೋಂಬೇರಿತನ ಬೀಳ್ಬಾರ್ದು. ಹೌದು, ಆಲಸ್ಯ ಆಗತ್ತೆ, ನಿದ್ದೆ ಸ್ವಲ್ಪ ಕಮ್ಮಿ ಆಗುವಂಥದ್ದು, ತುಂಬಾ ಸ್ಟ್ರೆಸ್ ಆಗುವಂಥದ್ದು, ಕೆಲಸ ಮಾಡಕ್ಕೆ ಮೂಡಿಲ್ಲ, ಅಯ್ಯೋ ಸುಮ್ಮನೆ ರೆಸ್ಟ್ ಮಾಡ್ಬಿಡೋಣಪ್ಪ ಅಂತ ಅನ್ಸೋದು, ಇದೆಲ್ಲ ಖಂಡಿತವಾಗ್ಲೂ ನಿಮ್ಗೆ ಆಗತ್ತೆ. ಆದ್ರೆ ಅದನ್ನೆಲ್ಲ ಬಿಟ್ಟು ನೀವು ಎದ್ದೊಳ್ಬೇಕು. ನೀವು ಮಾಡ್ಲೇಬೇಕು ಅನ್ನೋ ಹಠಾಚಲನ ಇಟ್ಕೊಂಡು ಕೆಲಸನ ಮಾಡ್ಬೇಕು. ಕೆಲಸನ ಜಾಸ್ತಿ ಕೆಲಸ ಮಾಡ್ಬೇಕು. ನೀವು ಎಷ್ಟು ಜಾಸ್ತಿ ಕೆಲಸ ಮಾಡ್ತೀರೋ ಖಂಡಿತವಾಗ್ಲೂ ಶನಿ ಮಹಾತ್ಮ ನಿಮ್ಗೆ ಅಷ್ಟೇ ಒಳ್ಳೆ ಫಲಗಳನ್ನ ಖಂಡಿತವಾಗ್ಲೂ ಕೊಡ್ತಾನೆ. ಸೊ ಈ ಈ ಒಂದು ಶನಿ ಸಂಚಾರದಿಂದ ನಿಮ್ಗೆ ಈ ರೀತಿಯದೊಂದು ನೆಗೆಟಿವಿಟಿ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಪಾಸಿಟಿವ್ ಅಂತ ನೋಡಕ್ ಬಂದ್ರೆ ಯಾರೆಲ್ಲ ವಿದೇಶ ಪ್ರಯಾಣ ಮಾಡ್ಬೇಕು ಅಂತ ಅನ್ಕೊಂಡಿದ್ರಿ ಅವ್ರಿಗೆ ಇದೊಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಹಾಗೆ ಯಾರೆಲ್ಲ ಔಟ್ ಔಟ್ ಬೇರೆ ದೇಶಗಳಿಗೆ ಹೋಗಿ ಕೆಲಸ ಮಾಡೋದಾಗಿರ್ಬೋದು, ಅಥವಾ ವಿದ್ಯಾರ್ಥಿಗಳು ಓದೋಕ್ಕೋಸ್ಕರ ಹೋಗೋದಾಗಿರ್ಬೋದು, ಅಥವಾ ಸುಮ್ಮನೆ ನೋಡ್ಕೊಂಡು ಬರೋಣ ಅಂತ ಹೋಗೋದಾಗಿರ್ಬೋದು, ಇದೆಲ್ಲನೂ ಕೂಡ ಮಾಡೋ ಅಂತ ಒಂದು ಗುಡ್ ಟೈಮ್ ಅಂತ ಹೇಳ್ಬೋದು. ಆದ್ರೆ ಸ್ವಲ್ಪ ಲಿಟಿಗೇಷನ್ಸ್ ಆಗೋದು ಅಥವಾ ಒಂಚೂರು ಪಿಟಿ ಕೇಸ್ ಆಗುವಂಥದ್ದು, ಏನಾದ್ರು ಪೊಲೀಸ್ ಸ್ಟೇಷನ್ಗೆ ಓಡಾಡುವಂಥ ಸಾಧ್ಯತೆಗಳು ಕೂಡ ಬರುತ್ತೆ. ಸೊ ಹಾಗಾಗಿ ಏನೇ ಕೆಲಸ ಮಾಡಕ್ ಮುಂಚೆನೂ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸ್ಕೊಂಡು ಕೆಲಸ ಮಾಡೋದ್ರಿಂದ ನೆಗೆಟಿವಿಟಿನ ತಪ್ಪಿಸ್ಬೋದು. ಸೊ ನೀವೇನ್ ಪರಿಹಾರ ಮಾಡ್ಕೊಬೇಕು, ಈ ರೀತಿ ಎಲ್ಲ ಆಗ್ತಿದ್ಯಲ್ಲ ನಮ್ಮ ಜೀವನಕ್ಕೆ, ನಾವೇನ್ ಮಾಡ್ಬೇಕು ಅಂತ ನೋಡಿದ್ರೆ ನೀವು ಪ್ರತಿದಿನ ಆಂಜನೇಯನ ಸ್ಮರಣೆ ಮಾಡಬೇಕು. ಪ್ರತಿದಿನ ಆಂಜನೇಯನ ಒಂದು ಏನೋ ಹನುಮಾನ್ ಚಾಲೀಸ ಕೇಳೋದಾಗಿರ್ಬೋದು ಅಥವಾ ರಾಮರಕ್ಷಾ ಸ್ತೋತ್ರನ ಕೇಳೋದಾಗಿರ್ಬೋದು, ಇದನ್ನ ಪ್ರತಿದಿನ ನೀವು ಚಾಚು ತಪ್ಪದೆ ಮಾಡ್ಬೇಕಾಗಿ ಬರುತ್ತೆ ಇನ್ ಮುಂದಕ್ಕೆ. ಹಾಗೆ ನೀವು ಒಂದು ಸತಿನಾದ್ರೂ ತಮಿಳ್ನಾಡಲ್ಲಿ ಇರುವಂಥ ಏನು ಶನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಒಂದು ಅಭಿಷೇಕ ಮಾಡ್ಕೊಂಡು ಬರೋದು ಅಥವಾ ಒಂದು ದರ್ಶನ ಮಾಡ್ಕೊಂಡು ಬರೋದನ್ನ ಮಾಡೋದು ಕೂಡ ತುಂಬಾ ಒಳ್ಳೇದು. ಯಾಕಂದ್ರೆ ಶನಿಯ ಒಂದು ಕೆಟ್ಟ ಪರಿಣಾಮಗಳನ್ನ ನೀವು ಖಂಡಿತವಾಗ್ಲೂ ತಪ್ಪಿಸ್ಕೊಬೋದು. ಇದಿಷ್ಟು ಮಾಡಿದ್ರೆ ಸಾಕಾ, ನಾವೇನ್ ಮಾಡಿದ್ರು ಕೂಡ ಶನಿ ಕಾಪಾಡ್ತಾನ ಅಂದ್ರೆ ಇಲ್ಲ. ನೀವು ನಿಮ್ಮ ಕೈ ಕೆಳಗಡೆ ಯಾರಾದ್ರೂ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಥವಾ ಯಾರಾದ್ರೂ ಸ್ವಲ್ಪ ಬಡವರು ಬಗ್ರಿದ್ದಾರೆ ಅಂತಂದಾಗ ಅವ್ರನ್ನ ಸ್ವಲ್ಪ ಪ್ರೀತಿ ವಿಶ್ವಾಸದಿಂದ ಮಾತಾಡೋದು, ಅವ್ರಿಗೆ ನಿಮ್ ಕೈಲಿ ಸಾಧ್ಯ ಆದದನ್ನು ದಾನವಾಗಿ ಕೊಡುವಂಥದ್ದು, ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ, ಶನಿ ಸ್ವಲ್ಪ ತೃಪ್ತನಾಗ್ತಾನೆ. ಹಾಗೆ ನೀವು ದಶರಥ ಕೃತ ಸ್ತೋತ್ರ ಅನ್ನುವಂಥ ಒಂದು ಸ್ತೋತ್ರನ ನೀವು ಓದ್ಕೊಬೇಕಾಗಿ ಬರುತ್ತೆ. ಅದನ್ನ ನೀವು ವಾರದಲ್ಲಿ ಒಂದ್ಸತಿ ಓದ್ಕೊಂಡ್ರು ಪರವಾಗಿಲ್ಲ. ಪ್ರತಿ ಶನಿವಾರ ಮತ್ತು ಮಂಗಳವಾರದ ದಿವಸ ನೀವು ಆಂಜನೇಯ ಸ್ವಾಮಿಗೆ ದೇವಸ್ಥಾನಕ್ಕೆ ಹೋಗಿ ಬರೋದಾಗಿರ್ಬೋದು, ನಿಮ್ಮ ಹೆಸರಲ್ಲಿ ಒಂದು ಅರ್ಚನೆ ಮಾಡಿಸ್ಕೊಂಡು ಬರೋದ್ರಿಂದನೂ ಕೂಡ ನಿಮ್ಗೆ ಆಗೋ ನೆಗೆಟಿವಿಟಿನ ತಪ್ಪಿಸ್ಬೋದು. ತುಂಬಾ ಮುಖ್ಯವಾಗಿ ಏನು ಅಂದ್ರೆ ಯಾವುದೇ ಆತ್ರದ ನಿರ್ಧಾರಗಳನ್ನ ತಗೋಬಾರ್ದು. ಯಾಕೆಂದ್ರೆ ಶನೇಶ್ವರ ನಿಮ್ಗೆ ಜಾಸ್ತಿ ಪರೀಕ್ಷೆನ ಮಾಡ್ತಾನೆ. ಕೆಲವೊಂದು ಆಪರ್ಚುನಿಟಿನ ಕೊಟ್ಬಿಟ್ಟು ಹೀಗೆ ತಗೋ ಅಂತ ನಿಮ್ಗೆ ಸ್ವಲ್ಪ ಮುನ್ನುಗ್ಸೋಂಥ ಪ್ರಯತ್ನನೂ ಕೂಡ ಮಾಡ್ತಾನೆ. ಆದ್ರೆ ನೀವು ಅದನ್ನ ತಾಳ್ಮೆಯಿಂದ ಯೋಚನೆ ಮಾಡಿ ನಿರ್ಧಾರಗಳನ್ನ ತಗೋಬೇಕು. ಯಾರಿಗೂ ಹೀಯಾಳಿಸಿ ಮಾತಾಡೋದಾಗಿರ್ಬೋದು, ಅಥವಾ ಏನಾದ್ರೂ ನಿಮ್ಗೆ ಬಾಯಿಗೆ ಏನೋ ಬಂತು ಅಂತ ಏನೋ ಮಾತಾಡೋದಾಗಿರ್ಬೋದು. ಯಾಕಂದ್ರೆ ಮೇಷರಾಶಿಯವರಿಗೆ ಸ್ವಲ್ಪ ಕೋಪ ಜಾಸ್ತಿ ಇರುತ್ತೆ. ಸ್ವಲ್ಪ ನೀವು ಕಂಟ್ರೋಲಲ್ಲಿ ಇಟ್ಕೊಂಡು ನೀವು ಇದನ್ನೆಲ್ಲ ಅನುಸರಿಸ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಶನೇಶ್ವರ ನಿಮ್ಗೆ ಒಳ್ಳೇದನ್ನೇ ಮಾಡ್ತಾನೆ. ಇನ್ನು ಇದಾಗಿತ್ತು ದ್ವಾದಶ ರಾಶಿಗಳ ಮೇಲೆ ಶನೇಶ್ವರನ ಒಂದು ನೇರ ಸಂಚಲನದಿಂದ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಳ್ಳೋದು. ಆದ್ರೆ ನೋಡಿ, ನಿಮ್ಮ ವೈಯಕ್ತಿಕ ಜಾತಕನ ಒಮ್ಮೆ ತೋರಿಸ್ಕೋಬೇಕಾಗಿ ಬರುತ್ತೆ. ಯಾಕೆ ಅಂತಂದ್ರೆ ಶನೇಶ್ವರ ನಿಮ್ಮ ಜಾತಕದಲ್ಲಿ ಯಾವ ಒಂದು ಸ್ಥಾನದಲ್ಲಿ ಕುತ್ಕೊಂಡಿದ್ದೇನೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಅದೇ ತರ ನಿಮ್ಗೆ ಏನ್ ದಶಾಭುಕ್ತಿ ನಡೀತಿದೆ ಅನ್ನೋದು ಕೂಡ ಅಷ್ಟೇ ಮ್ಯಾಟರ್ ಆಗುತ್ತೆ. ಸೊ ಇದೆಲ್ಲಾನು ಕೂಡ ನೀವು ನೋಡ್ಕೊಬೇಕು ಅಂತಂದ್ರೆ ಒಮ್ಮೆ ನಿಮ್ಮ ಜಾತಕನ ಪರಿಶೀಲನೆ ಮಾಡಿಸ್ಕೊಳ್ಳೋದು ಒಳ್ಳೇದು. ನೀವೇನಾದ್ರು ನಿಮ್ಮ ಜಾತಕಗಳನ್ನ ಕೇಳಬೇಕು ಅನ್ನೋದಿದ್ರೆ ಅಲ್ಲಿ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಜಾತಕನ ಒಮ್ಮೆ ಪರಿಶೀಲನೆ ಮಾಡಿಸ್ಕೋಬಹುದು. ಹಾಗೆ ನಮ್ಮಲ್ಲಿ ಸಿಗುವಂತಹ ಕೆಲವೊಂದು ಕ್ರಿಸ್ಟಲ್ಸ್ನ, ಅಂದ್ರೆ ಶನೇಶ್ವರನಿಗೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ಕ್ರಿಸ್ಟಲ್ಸ್ನ ನೀವು ಹಾಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಏನಾದ್ರು ನೆಗೆಟಿವಿಟಿ ಆಗ್ತಿದೆ ಅಂದ್ರೆ ಖಂಡಿತವಾಗ್ಲೂ ಅದನ್ನ ನೀವು ತಪ್ಪಿಸಬಹುದು. ಸೊ ಇದಾಗಿತ್ತು ದ್ವಾದಶ ರಾಶಿಗಳ ಏನು ಶನೇಶ್ವರನ ನೇರ ಸಂಚಾರದ ಫಲಾನುಫಲಗಳು. ಇನ್ನು ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.